ಇವಾಗ ನಾನು ಊರಿಂದ ಬರುವಾಗ ಎಷ್ಟೊಂದು ಮಕ್ಳು ಪಾಪ ಸ್ಕೂಲ್ ರಜೆ ಇಲ್ಲ ಅಂತ ಅಂದ್ಕೊಂಡು ಹೋಗ್ತಿದ್ದು. ಇಲ್ಲ ಕಣ್ರೋ ಸ್ಕೂಲ್ ರಜಾ ಅಂತ ಹೇಳ್ದೆ, ಮತ್ತು ಹೋದ್ರು. ಆಮೇಲೆ ನಾವು ಅಲ್ಲೇ ನಿಂತಿದ್ವಿ ಮಳೆ ಬರ್ತಿದೆಯಲ್ಲ ಅಂತೇಳಿ. ಸೊ ಒಂದು ಹುಡುಗ ಹೋಗಿ ಮತ್ತೆ ವಾಪಸ್ ಬಂತು. ಅವಾಗ ಅಂತ ಅಕ್ಕ ನೀವು ಹೇಳಿದ್ರಿ, ನಾನು ಆದರೂ ಕೂಡ ಹೋಗಿದ್ದೆ ನೋಡಿ ಮಳೆ ಅಂತ ಹೇಳ್ಬಿಟ್ಟು ಸ್ಕೂಲ್ ರಜಾ ಅಂತೆ ಅಂತ ಹೇಳ್ತಿತ್ತು. ನನ್ನ ಮಗಳು ಫೋನ್ ಮಾಡ್ತಿದ್ದಾಳೆ ಫ್ರೆಂಡ್ಸ್. ನಾನು ಇನ್ನೇನು ಲಾಗೌಟ್ ಆಗ್ತೀನಿ. ಪ್ಲೀಸ್ ಕಮೆಂಟ್ ಮಾಡಿ. ಏನು ಮಾಡ್ತಿದ್ದೀರಾ ಎಲ್ಲರೂ? ಪ್ಲೀಸ್ ಕಮೆಂಟ್ ಮಾಡಿ. ತುಂಬಾ thanks ಎಲ್ಲರೂ ಸಪೋರ್ಟ್ ಮಾಡಿ, ಇಷ್ಟೊಂದು ಜನ ಸಪೋರ್ಟ್ ಮಾಡಿದ್ದಕ್ಕೆ ತುಂಬಾ thanks friends ಎಲ್ಲರಿಗೂ. ಎಂಟು ಜನ ಇದ್ದಾರೆ, ಬಟ್ ಕಮೆಂಟ್ ಮಾಡ್ತಿಲ್ಲ. ಕಮೆಂಟ್ ಮಾಡಿ ಫ್ರೆಂಡ್ಸ್. ಏನು ಮಾಡ್ತಿದ್ರಿ ಎಲ್ಲರೂ? ಊಟ ಆಯ್ತಾ ಎಲ್ಲರದು? ಎಲ್ಲರೂ ಫ್ರೀ ಇದ್ದೀರಾ? ಪ್ಲೀಸ್ ಜಾಯ್ನ್ ಆಗಿ, ಏನು ಮಾಡ್ತಿದ್ದೀರಾ ಅಂತೇಳಿ. ಮಳೆ ಬರ್ತಾ ಇದೆ ಫ್ರೆಂಡ್ಸ್. ಇವಾಗಂತೂ ನಲ್ಲಿ ಹಾಕೋದಿಕ್ಕೆ ಅಂತೇಳಿ ರೋಡೆಲ್ಲ ಬಗ್ದಿದ್ದಾರೆ. ಸೊ ನಾನು ಊರಿಗೆ ಹೋಗಿದ್ದೆ. ಸೊ ಬರೋ ಅಷ್ಟ್ರೊಳಗಡೆ ಕಲ್ಲೆಲ್ಲ ತುಂಬ್ಕೊಂಡು ಹೋಗಿದ್ರು ಬಗ್ದಿರೋದು. ಸೊ ಹೆಂಗ ಕ್ಲೀನಾಗಿ ಎಲ್ಲ ತುಂಬ್ಕೊಂಡು ಹೋಗ್ಬಿಟ್ಟಿದ್ದಾರೆ. ಇಲ್ಲಾಂದಿದ್ರೆ ಸುಮ್ಮನೆ ಹಿಂಸೆ ಆಗ್ತಿತ್ತು. ಇವಾಗ ಮಳೆ ಬರ್ತಿದೆಯಲ್ಲ, ಇನ್ನೂ ಏನೋ ಒಂಥರ ಗಲೀಜು ಅನ್ಸೋದು. ಸೊ ಇವಾಗ ಹೆಂಗೋ ಒಂದು ಸ್ವಲ್ಪ ನೀಟಾಗಿ ಆಯಿತು. ಅವರು ತಗೊಂಡೋಗಿದ್ದು ಒಳ್ಳೆ ಕೆಲಸನೇ ಆಯಿತು. ಪ್ಲೀಸ್ ಕಮೆಂಟ್ ಮಾಡಿ. ಒಂಬತ್ತು ಜನ ಇದ್ದಾರೆ, ಬಟ್ ಕಮೆಂಟ್ ಮಾಡ್ತಿಲ್ಲ ಫ್ರೆಂಡ್ಸ್. ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ friends. Please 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 like ಮಾಡಿ, ಕಮೆಂಟ್ ಮಾಡಿ ಫ್ರೆಂಡ್ಸ್. ಯಾರಂತ ಹೇಳಿ ಗೊತ್ತಾಗಿಲ್ಲ, ಪ್ಲೀಸ್ ಕಮೆಂಟ್ ಮಾಡಿ.
ಯಾರೆಲ್ಲ ಫ್ರೀ ಇದ್ದೀರಾ ಪ್ಲೀಸ್ ನನಗೆ ಕಮೆಂಟ್ ಮಾಡಿ ಫ್ರೆಂಡ್ಸ್, ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನ 4 ನಿಮಿಷ ಇರ್ತೀನಿ, ಪ್ಲೀಸ್ ಕಮೆಂಟ್ ಮಾಡಿ. ಯಾರೆಲ್ಲ ಫ್ರೀ ಇದ್ದೀರಾ ಪ್ಲೀಸ್ ಕಮೆಂಟ್ ಮಾಡಿ. ಏಳು ಜನ ಆಗಿದ್ದಾರೆ, ಬಟ್ ಕಮೆಂಟ್ ಮಾಡ್ತಿಲ್ಲ. ಪ್ಲೀಸ್ ಕಮೆಂಟ್ ಮಾಡಿ ಯಾರಂತೇಳಿ. ಏನು ಮಾಡ್ತಿದ್ದೀರಾ ಎಲ್ಲ? ಈ ಕಮೆಂಟ್ ಮಾಡ್ತಿದ್ರೆ ಲೈವ್ ಜಾಯ್ನ್ ಆಗೋಕ್ಕೆ ಬೇಜಾರಾಗೋದಿಲ್ಲ. ಸೊ ಕಮೆಂಟ್ ಮಾಡಲಿಲ್ಲ ಅಂದರೆ ಬೇಜಾರಾಗುತ್ತೆ. ಯಾಕಂದರೆ ನಾವಷ್ಟೇ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಅಷ್ಟೇ ಎಷ್ಟೋ ಗಂಟೆ ಹೇಳೋದಲ್ವಾ? ಸೊ ಏನಾದರೂ ಟಾಪಿಕ್ ಇದ್ದರೆ ಮಾತಾಡ. ಎಲ್ಲರೂ ಕಮೆಂಟ್ ಮಾಡಿ ಅಂದರೆ ಯಾರು ಕಮೆಂಟ್ ಮಾಡ್ತಿಲ್ಲ. ಪ್ಲೀಸ್ ಕಮೆಂಟ್ ಮಾಡಿ. ಯಾರೆಲ್ಲ ಲೈವಲ್ಲಿ ಇದ್ದೀರಾ, ಏನು ಮಾಡ್ತಿದ್ದೀರಾ, ಊಟ ಮಾಡಿದ್ರಾ? ಪ್ಲೀಸ್ ಕಮೆಂಟ್ ಮಾಡಿ. ಇನ್ನು ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ. ಮಳೆ ಬರ್ತಿದೆ, ಸೌಂಡ್ ಏನು ಕೇಳುತ್ತಿಲ್ಲ. ಪ್ಲೀಸ್ ಕಮೆಂಟ್ ಮಾಡಿ ಫ್ರೆಂಡ್ಸ್, ಯಾರಂತೇಳಿ ಗೊತ್ತಾಗಿಲ್ಲ ನನಗೆ. ಹಾಗೆ ಲೈಕ್ ಮಾಡಿ. ಇನ್ನು ಲೈಕ್ ಮಾಡಿಲ್ಲ ಅಂತಂದರೆ ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್. ಪ್ಲೀಸ್ ಲೈಕ್ ಮಾಡಿ ಫ್ರೆಂಡ್ಸ್.